ಈಗ ಒಂದೆರಡು ತಿಂಗಳಾಯ್ತು.
ಎಳಿಬೇಡಿ ಎಳಿಬೇಡಿ, ಎಳೆದ್ರೆ ಕಟ್ಟಾಯ್ತದ ಮುಳ್ಳು.
ಮಮ್ಮಿ ಹೆಂಗೆ ಇಟ್ಕೋ.
ಅಮುಕ್ತವ್ರಲ್ಲ.
ಆಯ್ತಪ್ಪ, ಏನೇ ಹರಕೆ ಇದ್ರು ತೀರಿಸ್ತೀನಿ ಸ್ವಾಮಿ, ದಾರಿ ತೋರಿಸು.
ಸೊ ನಾವಿಲ್ಲಿ ರೀಚ್ ಆಗಿದ ತಕ್ಷಣ ಫಸ್ಟ್ ದೇವ್ರ ದರ್ಶನ ಮಾಡೋಣ ಅಂತ ಬಂದ್ವಿ. ಆ್ಯಂಡ್ ಹಳೆ ತಾಮ್ರ ಅದೆಲ್ಲ ಏನಿದೆ ಅದನ್ನ ಅವರಿಂದ ಕಲೆಕ್ಟ್ ಮಾಡಿ ಅದರಿಂದ ಮಾಡಿರುವಂಥ ವಿಗ್ರಹ ಇದು.
7 ಕಾಯಿನ ಕಟ್ಟೋದ್ರಿಂದ ಅವ್ರು ಪ್ರತಿ ವಾರ ಬಂದಾಗ್ಲೂ ಬಸಪ್ಪನವ್ರ ಗದಿಗೆ ಇದೆಯಲ್ಲ, ಆ ಗದಿಗೆ ಸುತ್ತ 7 ಸುತ್ತು ಪ್ರದಕ್ಷಿಣೆ ಮಾಡಿ.
ಹಲೋ ಗೈಸ್, ನಮಸ್ಕಾರ and welcome back to my YouTube channel. ಇವತ್ತು ಆನ್ ಅ ಸ್ಯಾಟರ್ಡೆ 10:30 ಆಗ್ತಾಯಿದೆ. ಆ್ಯಂಡ್ ಇವಾಗ ನಾವು ಊರ ಕಡೆ ಹೊರಡ್ತಾ ಇದ್ದೀವಿ. ಅಂದರೆ ಚನ್ನಪಟ್ಟಣದಲ್ಲಿ ಒಂದು ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಫಾರ್ the first time ನಾವು ಹೋಗ್ತಾ ಇರೋದು. ಅದೊಂದು ದೊಡ್ಡ ಸ್ಟ್ಯಾಚು ಇದೆ ಗೊತ್ತಾ ಚಾಮುಂಡೇಶ್ವರಿ ದೇವಿದು. ಆ ದೇವಸ್ಥಾನಕ್ಕೆ ಎಷ್ಟೋ ವಾರಗಳಿಂದ ತಳ್ಕೊಂಡು ಬಂದು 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 ನಾನು ನನ್ನಮ್ಮ ಇವತ್ತು ನಾನು ತಳ್ತಾ ಇದ್ದೀನಿ, ನಮ್ಮಮ್ಮ ಬಿಡ್ತಾ ಇಲ್ಲ. ಅದಕ್ಕೆ ಸರಿ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. 10:30 ಅಂದರೆ ಒಂದು 12:30 1 o'clock ಹಂಗೆ ರೀಚ್ ಆಗ್ತೀವಿ. ಆ್ಯಂಡ್ ದೇವ್ರನ್ನೆಲ್ಲ ನೋಡಿಕೊಂಡು ಸಾಯಂಕಾಲ ಅಷ್ಟರಲ್ಲಿ ವಾಪಸ್ ಬರೋಣ. ಇವತ್ತಿನ ರೀಲು ಇನ್ನೂ ಮಾಡಿಲ್ಲ, ವಾಪಸ್ ಬಂದೇ ಮಾಡಬೇಕು. ಆ್ಯಂಡ್ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಒಳ್ಳೆ ಹುಡುಗಿ ಥರ ಇದ್ದು ದೇವಸ್ಥಾನಕ್ಕೆ ಹೋಗಿ ಬಂದೆ. ಆಂಜನೇಯನ ದೇವಸ್ಥಾನಕ್ಕೆ. ಅಲ್ಲಿ ತುಂಬ ರಶ್ ಇದ್ರು. ನಾನು ವ್ಲಾಗ್ ಮಾಡ್ತೀನಿ ಅಂತ ಮರ್ತೋಗ್ಬಿಟ್ಟೆ. ಸೊ ನಾನು ಫೋಟೋನೂ ಕ್ಯಾಪ್ಚರ್ ಮಾಡಿಲ್ಲ. ಯೂಶ್ವಲಿ ಇನ್ಸ್ಟಾಗ್ರಾಮ್ಗೆ ಫೋಟೋ ಹಾಕ್ತೀನಿ ಎವ್ರಿ ಸ್ಯಾಟರ್ಡೆ ದೇವಸ್ಥಾನಕ್ಕೆ ಹೋಗೋದು. ಸೊ ಅದನ್ನು ಮರ್ತೋಗ್ಬಿಟ್ಟೆ ಇವತ್ತು. ಪರವಾಗಿಲ್ಲ, ಬಟ್ ಬನ್ನಿ ಇವಾಗ ನನ್ನ ಗಾಡಿ ಕೂಡ ಸರ್ವಿಸಿಗೆ ಬಿಡಬೇಕು. ಕರೆಕ್ಟ್ ಟೈಮ್ ಆಗಿದೆ. ಎಷ್ಟು ಕಿಲೋಮೀಟ್ರು ಅಂದಾಜು ಇಟ್ಟಿರ್ತಾರಲ್ಲ ಇಷ್ಟಕ್ಕೆ ಬಿಡಿ ಅಂತ, ಅಷ್ಟಾಗಿದೆ. ಸೊ ಗಾಡಿನ ಸರ್ವಿಸಿಗೆ ಬಿಟ್ಬಿಟ್ಟು ಇನ್ನೊಂದು ಮೇನ್ ಕಾರಣ ಏನು ಗೊತ್ತಾ ಗಾಡಿ ಸರ್ವಿಸಿಗೆ ಬಿಡೋದು, ನನ್ನ ಒರಿಜಿನಲ್ ಕೀ, ಗಾಡಿ ಕೀ ಏನಿತ್ತು ಅದು ಕಳೆದೋಗ್ಬಿಟ್ಟಿದೆ, ಮನೇಲಿ ಎಲ್ಲೂ ಸಿಗ್ತಾ ಇಲ್ಲ. ಇವಾಗ ನಾವು ಗಾಡಿನ ಅಲ್ಲಿ ಬಿಟ್ಬಿಟ್ಟು ಊರಿಗೆ ಹೊಟ್ಟೋದ್ರೆ ಯಾರಾದರೂ ಗಾಡಿ ಕೀ ಇರೋರು ಬಂದು ಎತ್ಕೊಂಡು ಹೋಗ್ಬಿಟ್ರೆ ಅಂತ ಒಂದು ಕಡೆ ಭಯ. ಅದಕ್ಕೆ ಗ್ಯಾರೇಜ್ ಅನ್ನೋ ಫೋನ್ ಮಾಡಿದ್ದೆ, ಪಾಪ ಅವ್ರು ಇದ್ದಾರಂತೆ, ಇವತ್ತು ಬಂದು ಬಿಡಿ ನಾಳೆ ಇಸ್ಕೊಳ್ಳಿ ಅಂತಂದರು. ಖಂಡಿತ ಇವತ್ತೆಲ್ಲ ನೀವು ಇಟ್ಕೊಳ್ಳಿ ಅಷ್ಟೇ ಸಾಕು ನಮಗೆ ಅಂತ ಅಂದ್ಬಿಟ್ಟು ಸರಿ ಅಂತ ಹೋಗಿ ಗಾಡಿ ಕೊಟ್ಬಿಟ್ಟು ಅವ್ರ ಹತ್ರ ಸೇಫಾಗಿರುತ್ತೆ. ಸೊ ನಮಗೂ ಟೆನ್ಷನ್ ಫ್ರೀ ಆಗಿರುತ್ತೆ. ಬಂದಮೇಲೆ ಹುಡುಕ್ಬೇಕು, ಗಾಡಿ ಕೀ ಎಲ್ಲೂ ಸಿಗ್ತಾಯಿಲ್ಲ. ಸೋಫಾ, ಹಾಲು, ಕಿಚನ್ನು, ಅಡುಗೆ ಮನೆ, ರೂಮು ಎಲ್ಲ ಕಡೆ ಹುಡುಕ್ಬಿಟ್ಟಿದ್ದೀನಿ, ಎಲ್ಲೂ ಸಿಕ್ಕಿಲ್ಲ. ಗೊತ್ತಿಲ್ಲ ನಿಜವಾಗ್ಲೂ ಯಾರಾದ್ರು ದೇವ್ಬಿಟ್ಟಿದ್ದಾರಾ ಅಥವಾ ನಾನೇ ಎಲ್ಲರೂ ಇಟ್ಬಿಟ್ಟಿದ್ದೀನ ಅಂತ. ದೇವ್ರ ದಯದಿಂದ ನಾನೇ ಎಲ್ಲರೂ ಇಟ್ಟು ಸಿಕ್ಕಲಿ. ಬಟ್ ಇವಾಗ ನಮ್ಮ ಗಾಡಿನ ಸರ್ವಿಸಿಗೆ ಬಿಟ್ಬಿಟ್ಟು ಸೇಫಾಗಿರಲಿ ಅಂತ ನಾವು ಊರ ಕಡೆ ಹೊರಡೋಣ, ಬನ್ನಿ ಹೋಗೋಣ. ನೋಡಿ ಗೈಸ್, ನಮ್ಮ ಫ್ಯಾಷನ್ ರಾಣಿ ನೋಡಿ ಗೈಸ್, ಅವ್ರ ಕೂದಲು ನೋಡಿ ಗೈಸ್. ಸೊ ನಾವು ನಮ್ಮ ಗಾಡಿನ ಸರ್ವಿಸಿಗೆ ಬಿಟ್ಟು ಇವಾಗ ಸ್ಯಾಟಲೈಟ್ ಕಡೆ ಹೊರಟಿದ್ದೀವಿ ಆಟೋನಲ್ಲಿ. ಆ್ಯಂಡ್ ಈ ಒಂದು ದೇವಸ್ಥಾನದ ಹೆಸರು ಅಂಗಾಳ ಪರಮೇಶ್ವರಿ ದೇವಸ್ಥಾನ ಅಂತ. ಆನ್ the way ಸ್ಯಾಟಲೈಟ್ಗೆ ಹೋಗ್ಬೇಕಾದ್ರೆ ಇರುತ್ತೆ. ಆ್ಯಂಡ್ ನನಗೆ ಇದು ಆಚೆಯಿಂದ ನೋಡೋಕ್ಕೂ ಭಯ, ಒಳಗಡೆ ದೇವಸ್ಥಾನ ನೋಡೋಕ್ಕೂ ಭಯ. ಗಾಡಿನ ನಾವು ಸರ್ವಿಸಿಗೆ ಬಿಟ್ಟು 11:10 ಆಗಿದೆ. ನಾವು ಸ್ಯಾಟಲೈಟ್ ಬರೋ ಅಷ್ಟರಲ್ಲಿ ಬಸ್ ಹತ್ಕೊಂಡು ಇವಾಗ ಊರ ಕಡೆ ಹೋಗೋಣ. ಊರಿಗೆ ಹೋಗೋದು ಕಷ್ಟ ಅಲ್ಲ, ಬೆಂಗಳೂರಿಂದ ಬೆಂಗಳೂರಲ್ಲಿ ಓಡಾಡೋದು ಕಷ್ಟ ನಮಗೆ.
ಬೆಂಗಳೂರಿಂದ ಬೆಂಗಳೂರಿಗೆ ಓಡಾಡೋದು ತುಂಬಾ ಕಷ್ಟ.
ಏನೇ
ಅದೇ ಬೆಂಗಳೂರು ಒಳಗಡೆ ಓಡಾಡೋದು ತುಂಬಾ ಕಷ್ಟ ಅಂದೆ. ಬಾ. ಬೆಂಗಳೂರು ಒಳಗಡೆ ಓಡಾಡೋದು ತುಂಬಾ ಕಷ್ಟ. ಊರಿಂದ ಊರಿಗೆ ಎಲ್ಲಾದ್ರೂ ಹೋಗ್ಬೋದು. ನಮ್ಮ ಮನೆ ಹತ್ರ ಇಂದ ಇಲ್ಲಿಗೆ ಬರಕ್ಕೆ 1 ಅವರ್ ಬೇಕು.
ಬಸ್ ಹತ್ತಿ ಕೂತಿದ್ದೀವಿ. ಲಕ್ಕಿಲಿ ಅಷ್ಟೊಂದು ಜನ ಇಲ್ಲ. Maybe because it is 11 o'clock ಗೊತ್ತಿಲ್ಲ. ಬಟ್ ಒಂದೇ ಒಂದು ರೀಲ್ ಎಡಿಟ್ ಮಾಡಬೇಕು. ಆ ರೀಲ್ ಎಡಿಟ್ ಮಾಡಿ ಪೋಸ್ಟ್ ಮಾಡಿ ಅಲ್ಲಿ ಸ್ಲೀಪ್ ಲೈಕ್ ಅ ಬೇಬಿ ಚನ್ನಪಟ್ಟಣ ಹೋಗೋ ತನಕ. 12:30 ಅಂತ ಅಂದೆ, ಬಟ್ 12:50 ಕರೆಕ್ಟಾಗಿ ಬಂದು ನಾವು ರೀಚ್ ಆಗಿದ್ದೀವಿ ಚನ್ನಪಟ್ಟಣ. ಇಲ್ಲಿಂದ ಗೌಡ್ರಗೆರೆ ಅಂತ ನಾವು ಬೇರೆ ಊರಿಗೆ ಹೋಗ್ಬೇಕು. ಸೊ ಆಟೋಲ್ಲಿ ಹೋಗೋದಾ, ಬಸ್ಸಲ್ಲಿ ಹೋಗೋದಾ? Let's go ಆಟೋದಲ್ಲಿ.
ಸರಿ, ಲಗೇಜ್ ಆಟೋ ಇರುತ್ತೆ.
ಏ ಹೋಗಮ್ಮ, ಲಗೇಜ್ ಆಟೋಲೆಲ್ಲ ಬೇಡ, ಬಸ್ಸು ಬಸ್ಸು.
20 ಕಿಲೋಮೀಟರ್ ಹೋಗಬೇಕು.
ಇವಾಗ ಸೀನ್ ಏನಂದ್ರೆ ಇಲ್ಲಿಂದ 15 ಕಿಲೋಮೀಟರ್ ಅಂತೆ. ನಮ್ಗೆ ಅದು ಗೊತ್ತಿರಲಿಲ್ಲ. ನಾನು ಇದು ಇವಾಗ ಯಾವುದೋ ಒಂದು ಯೂಟ್ಯೂಬ್ ವಿಡಿಯೋ ನೋಡುವಾಗ ಗೊತ್ತಾಯ್ತು ನಮಗೂ. ಸೊ ಆಟೋ ಸ್ಟ್ಯಾಂಡಿಂದ ಒಂದು ಆಟೋ ತಗೊಂಡಿದ್ದೀವಿ. ಇವಾಗ ಅವರು ಒಂದು ಸ್ಟಾಪಿಗೆ ಬಿಡ್ತಾರೆ ನಮಗೆ. ಆ್ಯಂಡ್ ಅಲ್ಲಿಂದ ನಾವು ಅಪ್ಪೆ ಆಟೋ ಹತ್ಕೊಂಡು ಹೋಗಬೇಕು. ಬೇಸಿಕಲಿ ನಾವು ಚನ್ನಪಟ್ಟಣ ಬಸ್ ಸ್ಟಾಪಲ್ಲಿ ಇಳಿದ ಮೇಲೆ ಅಲ್ಲಿಂದ ಆಟೋ ಹತ್ತಿ ಅಥವಾ ನಡ್ಕೊಂಡೇ ಹೋಗ್ಬೋದು. ಬಟ್ ತುಂಬ ಬಿಸಿಲಿತ್ತು ಅಂತ ನಾವು ಆಟೋದಲ್ಲಿ ಹೋದ್ವಿ. ಸೊ ನಾವು ಆಟೋದಲ್ಲಿ ಕೋರ್ಟ್ ಹತ್ರ ಇಳ್ಕೋಬೇಕು. ಕೋರ್ಟ್ ಹತ್ರ ಇಳ್ಕೊಂಡ್ರೆ ಅಲ್ಲಿಂದ ಎಷ್ಟೊಂದು ಲಗೇಜ್ ಆಟೋ ಅಂದರೆ ಅಪ್ಪೆ ಆಟೋಗಳು ಹೋಗುತ್ತೆ, ಶೇರಿಂಗ್ ಆಟೋ ಇರುತ್ತೆ ಅದು. ಸೊ ಅಲ್ಲಿಂದ ಅವರು ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಸೊ ಬೇಸಿಕಲಿ ಚಾಮುಂಡೇಶ್ವರಿ ದೇವಸ್ಥಾನ ಒಂದು ಸ್ವಲ್ಪ ಹಿಂದೆ ಬಿಡೋದಕ್ಕೆ ಅವರು 40 ರುಪೀಸ್ ಚಾರ್ಜ್ ಮಾಡ್ತಾರೆ, ಅಲ್ಲ 30 ರುಪೀಸ್ ಚಾರ್ಜ್ ಮಾಡ್ತಾರೆ. ಒಳಗಡೆನೆ ದೇವಸ್ಥಾನ ಹತ್ರನೇ ಬಿಡೋಕ್ಕೆ ಇನ್ನೊಂದು 10 ರುಪೀಸ್ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಸೊ ನಾನು ನನ್ನ ಅಮ್ಮನಿಂದ ನಾವು 80 ರುಪೀಸ್ ಪೇ ಮಾಡಿದ್ವಿ. ನಾರ್ಮಲ್ ಆಟೋ ನಾವು ಇಲ್ಲಿ ಹೆಂಗೆ ಸಿಂಗಲ್ ಆಟೋ ತೊಗೊಂಡು ಅಲ್ಲಿ ತನಕ ಹೋಗ್ತೀವಿ ಅಂತಂದರೆ it is almost 12 to 13 kilometers. And ಅವರು ನಮಗೆ 350 ರುಪೀಸ್ ಚಾರ್ಜ್ ಮಾಡ್ತಾರೆ ಹೋಗೋಕ್ಕೆ ಒನ್ ಸೈಡ್ಗೆ. And after all the off roading struggle ನಾವಿವಾಗ ಎಂಟ್ರಿ ಕೊಟ್ಟಿದ್ದೀವಿ ದೇವಸ್ಥಾನದ ಒಳಗಡೆ. ಆ್ಯಂಡ್ ನೀವು ಇಲ್ಲಿ ನೋಡ್ಬೋದು ಒಂದು ಚಿಕ್ಕ ಜಸ್ಟ್ ಬಿಟ್ಸ್ ಆಫ್ ದೇವರು ಕಾಣಿಸ್ತಾ ಇದೆ. ಇವಾಗ ಒಳಗಡೆ ಹೋಗಿ ನೋಡೋಣ. ನಾನಂತೂ ಎಕ್ಸೈಟೆಡ್ ಆಗಿದ್ದೆ ನೋಡೋಕ್ಕೆ. ಆ್ಯಂಡ್ ಫಸ್ಟ್ ಗ್ಲಿಮ್ಸಲ್ಲೇ I was so like wow ಅನ್ನಿಸ್ತು ನನಗೆ. The colour and ದೇವರು ನಿಂತಿರೋದು, ಆ ಶಾಂತ ಸ್ವಭಾವ ಎಲ್ಲ ತುಂಬ ಇಷ್ಟ ಆಯಿತು ನನಗೆ. ಇಲ್ಲಿ ಮುಂಚೆ ಒಬ್ಬರು ಬಸಪ್ಪ ಇದ್ರಲ್ಲ, ಸಮಾಧಿ ಮೇಲೆ ಅವ್ರದ್ದೊಂದು ಸ್ಕಲ್ಪ್ಚರ್ ಮಾಡಿ ಅಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲೇ ಎಲ್ಲರೂ ಕಾಯಿ ಕಟ್ಟೋದು. ಫಸ್ಟ್ ಇವಾಗ ನಾವು ಹೋಗಿ ದೇವ್ರ ದರ್ಶನ ಮಾಡೋಣ, because first day temple ಇರೋದ್ರಿಂದ ನಾವು ಫಸ್ಟು ದೇವ್ರ ದರ್ಶನ ಮಾಡೋಣ ಅಂತ ಒಳಗಡೆ ಹೋದ್ವಿ. ಆ್ಯಂಡ್ ಅಲ್ಲಿ ಉತ್ಸವ ಮೂರ್ತಿ ಇಟ್ಟಿದ್ರು, ಎರಡೇನೋ ಇಟ್ಟಿದ್ರು ಅನ್ಸುತ್ತೆ. ಒಂದು ಒಂಥರ ಜೋಕಾಲಾಲಿ ಥರದಲ್ಲಿತ್ತು, ಇನ್ನೊಂದು ದೇವ್ರ ಪಕ್ಕದಲ್ಲೇ ಒಂದಿತ್ತು. ಆ್ಯಂಡ್ ಅಲ್ಲಿ ನಾವು ಕುಂಕುಮಾರ್ಚನೆ ಮಾಡ್ಸೋಣ ಅಂತ ಚೀಟಿ ಎಲ್ಲ ತೊಗೊಂಡು ಪೂಜೆಗೆ ರೆಡಿ ಆದ್ವಿ. ಆ್ಯಂಡ್ ಅಲ್ಲಿ ಯಾರು ಟ್ರಸ್ಟಿ ಮೆಂಬರ್ ಥರ ನಂಗೆ ಕಾಣಲಿಲ್ಲ ನೋಡೋಕ್ಕೆ. ಸೊ ನಾನು ಯಾರ ಹತ್ರನೂ ಪರ್ಮಿಷನ್ ಕೇಳಬೇಕು ಅಥವಾ ವ್ಲಾಗ್ ಮಾಡೋಕ್ಕೆ ಅಥವಾ ಯಾರಾದರೂ ಮಾತಾಡೋರು ಇದ್ದಾರಾ ದೇವಸ್ಥಾನದ ಬಗ್ಗೆ ಅಂತ ನಾವು ವಿಚಾರ್ಸೋಕ್ಕೆ ಹೋಗಲಿಲ್ಲ. ಆ್ಯಂಡ್ ನಾನು ವ್ಲಾಗ್ ಮಾಡ್ತಾಯಿದ್ದೆ. ಅಲ್ಲಿ ಒಬ್ಬರು ಇದ್ದರು who is taking care of completely Chamundeshwari ದೇವ್ರದ್ದು ಒಂದು YouTube and Facebook and Instagram channel ಎಲ್ಲ ಏನಿದೆ ಅದೆಲ್ಲ ಒಬ್ಬರು ನೋಡ್ಕೊಳ್ತಾರೆ. ಸೊ ಅವ್ರು ನಮ್ಗೆ ಹೇಳಿದ್ರು ವೀಡಿಯೋ ಮಾಡೋಂಗಿಲ್ಲ ಅಂತ. Then I was like ಅವ್ರನ್ನ ಆಚೆ ಬಂದಮೇಲೆ ನಾನು ಮತ್ತೆ ಮಾತಾಡ್ಸಿದ್ರು, ನಾವು ವೀಡಿಯೋ ರೆಕಾರ್ಡ್ ಮಾಡಿ ಎಲ್ಲ ಕಡೆ ಹಾಕ್ತೀವಿ, ಸೊ ನೀವು ಮಾಡೋಂಗಿಲ್ಲ ಅಂತ ಹೇಳಿದ್ರು. ನಾನು ಹೇಳಿದೆ ನಾನು ಯೂಟ್ಯೂಬ್ಗೆ ರೆಕಾರ್ಡ್ ಮಾಡ್ತಾಯಿದ್ದೀನಿ ಅಂತಂದೆ. Then he was like ಅವ್ರು ನನ್ನ ಚಾನಲ್ ಚೆಕ್ ಮಾಡಿದ್ರು, ಆಮೇಲೆ ಬನ್ನಿ ಮಾತಾಡ್ಸ್ತೀನಿ ಅಂತ ಕರ್ಕೊಂಡು ಹೋದರು. ಸೊ ಪುರೋಹಿತ್ರ ಬಾಯಲ್ಲೇ ಕೇಳೋಣ ದೇವಸ್ಥಾನದ ಪವಾಡಗಳ ಬಗ್ಗೆ. ಸೊ ನಾವಿಲ್ಲಿ ರೀಚ್ ಆಗಿದ ತಕ್ಷಣ ಫಸ್ಟ್ ದೇವ್ರ ದರ್ಶನ ಮಾಡೋಣ ಅಂತ ಬಂದ್ವಿ. ಆ್ಯಂಡ್ ಇಲ್ಲಿ ಅರ್ಚಕರು ಇದ್ದಾರೆ. ನಿಮ್ಮ ಹೆಸರು?
ಪುನೀತ್
ಪುನೀತ್ ಅಂತ. ಸೊ ದೇವಸ್ಥಾನದ ಇತಿಹಾಸದ ಬಗ್ಗೆ ಏನಾದರೂ ತಿಳಿಸ್ತೀರಾ ನಮಗೆ?
ಇತಿಹಾಸ ಅಂತಂದ್ರೆ ಕ್ಷೇತ್ರಕ್ಕೆ 35 ವರ್ಷಗಳ ಇತಿಹಾಸ ಇರುವಂಥದ್ದು. ಇಲ್ಲಿನ ಪವಾಡದ ಬಗ್ಗೆ ಹೇಳ್ಬೇಕಂತಂದ್ರೆ, ನೀವು ಹೊರಗಡೆ ಬರ್ತಾ ತೆಂಗಿನಕಾಯಿ ನೋಡ್ಕೊಂಡ್ ಬಂದಿದ್ದೀರ ಅನ್ಸುತ್ತೆ.
ಹೌದು.
ಇಲ್ಲಿನ ವಿಶೇಷತೆ ಅಂತಂದ್ರೆ, ಇಲ್ಲಿ ಭಕ್ತರು ಯಾವ ಥರ ಅಂತಂದ್ರೆ, ಇಲ್ಲಿನ ಅಮ್ಮನವ್ರ ಪವಾಡದ ಬಗ್ಗೆ ಅಂತಂದ್ರೆ 7 ಕಾಯಿನ ಕಟ್ಟುವಂಥದ್ದು. ಅಮ್ಮನವ್ರ ಹತ್ರ ಸಂಕಲ್ಪವನ್ನು ಮಾಡಿಕೊಂಡು 7 ವಾರ ಬಂದು 7 ಕಾಯಿನ ಕಟ್ಟೋದ್ರಿಂದ ಅಮ್ಮನವ್ರ ಹತ್ರ ಇವ್ರು ಏನು ಸಂಕಲ್ಪ ಮಾಡ್ಕೊಂಡಿರ್ತಾರಲ್ಲ, ಆ ಸಂಕಲ್ಪ ಈಡೇರಿಕೆ ಆಗುತ್ತೆ ಅನ್ನೋದು ತುಂಬ ವಿಶೇಷತೆ ಇಲ್ಲಿ. 7 ವಾರ ಬಂದು ಪ್ರತಿ ವಾರ ಬಂದಾಗ್ಲೂ ಬಸಪ್ಪನವ್ರ ಗದಿಗೆ ಇದೆಯಲ್ಲ, ಆ ಗದಿಗೆ ಸುತ್ತ 7 ಸುತ್ತು ಪ್ರದಕ್ಷಿಣೆಯನ್ನು ಮಾಡಿ ಅಲ್ಲಿ ಬಸಪ್ಪನವರಿದ್ದಾರೆ ಸನ್ನಿಧಾನದಲ್ಲಿ, ಅವ್ರ ಹತ್ರ ಆಶೀರ್ವಾದ ತಗೊಂಡು ಅಮ್ಮನವ್ರಿಗೆ ಹಣ್ಣುಕಾಯಿ ಮಾಡಿಸ್ಕೊಂಡು ಹೋದರೆ 7 ವಾರ ಬಂದು ಪ್ರತಿ ಸಲ ಅದೇ ಥರ ಭಯಭಕ್ತಿಯಿಂದ ನಿಷ್ಠೆಯಿಂದ ಯಾರು ಮಾಡ್ಕೊಂಡು ಹೋಗ್ತಾರೋ ಅವರು ಅಮ್ಮನವ್ರ ಹತ್ರ ಯಾವ ಸಂಕಲ್ಪವನ್ನು ಇಟ್ಟಿರ್ತಾರೆ ಆ ಸಂಕಲ್ಪ ಈಡೇರಿಕೆ ಆಗುತ್ತೆ ಅನ್ನೋದು ಇಲ್ಲಿ ವಿಶೇಷತೆ.
ಓ ಹೌದು. 7 ವಾರ ಆದ್ಮೇಲೆ ಆ ತೆಂಗಿನಕಾಯಿನ
ಅದು ದಾಸೋಹಕ್ಕೆಲ್ಲ ಉಪಯೋಗ ಆಗುತ್ತೆ. ಇಲ್ಲಿ 24 ಗಂಟೆ ದಾಸೋಹ ನಡೆಯುವಂಥದ್ದು ಈ ಕ್ಷೇತ್ರದಲ್ಲಿ.
ಓ
ಎಲ್ಲ ಏನು ತೆಂಗಿನಕಾಯಿ ಕಟ್ಟಿರ್ತಾರೆ ಎಲ್ಲ ಇದು ಕೂಡ ದಾಸೋಹಕ್ಕೆ ಉಪಯೋಗ ಮಾಡ್ತಾರೆ.
ಹೌದಾ? ಈ ಅಮ್ಮನವ್ರ ವಿಗ್ರಹ ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲೇ ಇದೆ ಹೇಳ್ಬೇಕಂದ್ರೆ.
ಮತ್ತೆ ಹೌದು, ಪಂಚಲೋಹ ವಿಗ್ರಹ ಅದು ಪೂರ್ತಿ 35,000 ಕೆಜಿ ಇರುವಂಥದ್ದು.
ಹಾ, ಸೊ
35ರಿಂದ ಪಂಚಲೋಹ, ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಸಿಂಹ.
35,000 ಕೆಜಿ. ಸಿಂಹನೂನಾ?
ಇನ್ನು ಸಿಂಹ ಅದು ಕೆಲಸ ನಡೀತಾ ಇದೆ, ಅದು ಫೈಬರಲ್ಲಿ ಆಗಿರುವಂಥದ್ದು.
ಓ
ಅಮ್ಮನವ್ರು ಮಾತ್ರ 35,000 ಕೆಜಿ ಇರುವಂಥದ್ದು.
35,000.
ಸಿಂಹ ಬಂದು 18,000 ಕೆಜಿಯಲ್ಲಿ ಕೆಲಸ ನಡೀತಾ ಇದೆ.
ದೇವಸ್ಥಾನ ಇದ್ದಾಗಿಂದ ವಿಗ್ರಹ ಇದೆ?
ಇಲ್ಲ ಇಲ್ಲ, ದೇವಸ್ಥಾನ ಆಗಿರೋದು 35 ವರ್ಷ ಆಯಿತು. ಇನ್ನು ಮುಂಚೆ ಹಳೆ ದೇವಸ್ಥಾನ ಇದ್ದಿದ್ದು, ಅಲ್ಲಿ ಬಸಪ್ಪನವ್ರ ಗದ್ಗೆ ಏನಿದೆ, ಮೂಲ ಗದ್ಗೆ ಇದೆಯಲ್ಲ, ಅಲ್ಲಿ ಹಳೆ ದೇವಸ್ಥಾನ ಇದ್ದಿದ್ದು ಮುಂಚೆ.
ಹ್ಮ್ ಹ್ಮ್ ಹ್ಮ್
ಈ ದೇವಸ್ಥಾನ ಈ ಹೊಸ ಪ್ರತಿಷ್ಠಾಪನೆ ಆಗಿ 10 ವರ್ಷ ಆಯಿತು. ಹೊರಗಡೆ ಅಮ್ಮನವ್ರ ವಿಗ್ರಹ ಆಗಿ 3 ವರ್ಷ ಆಗಿದೆ.
3 ವರ್ಷ.
3 ವರ್ಷದಿಂದ ಈಚೆಗೆ ಅಮ್ಮನವ್ರ ವಿಗ್ರಹ ಆಗಿರೋದು. ಮತ್ತು ಇಲ್ಲಿ ಪ್ರತಿ ಭಾನುವಾರ ಬಂದು ತೀರ್ಥ ಸ್ನಾನ ಮಾಡಿಸ್ತಾರೆ ಭಕ್ತರು. ಇಲ್ಲಿ ಏನು ಅಮ್ಮನವ್ರಿಗೆ ಭಾನುವಾರ ಬೆಳಗ್ಗೆ ನಾನು ಪಂಚಾಮೃತ ಅಭಿಷೇಕ ಮಾಡ್ತೀವಲ್ಲ, ಅಮ್ಮನವ್ರು ಮಾಡಿ ಅಭಿಷೇಕ ಮಾಡಿದಂಥ ತೀರ್ಥ ನೀರೇನಿರುತ್ತೆ ಅದನ್ನು ಎತ್ತಿಟ್ಬಿಟ್ಟು ಮಧ್ಯಾಹ್ನ 1 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ 2 ಅವರ್ ಆ ಬಸಪ್ಪನವ್ರ ಮೂಲ ಗದ್ದಿಗೆ ಮೇಲೆ ಬಸಪ್ಪನವ್ರ ಒಂದು ಸ್ಟ್ಯಾಚು ನಿಲ್ಸಿದ್ದೀವಿ ನಾವು.
ಹ್ಮ್
ಸೇಮ್ ತದ್ರೂಪ ಏನು ಬಸಪ್ಪನವ್ರು ಇದ್ರು ಮುಂಚೆ ಬಸಪ್ಪನವ್ರು ಇದ್ರಲ್ಲ, ಅದೇ ರೀತಿ ಸ್ಟ್ಯಾಚು ನಿಲ್ಸಿದ್ದೀವಿ.
ಹ್ಮ್ ಹ್ಮ್
ಆ ಮುಕ್ಕೋಟಿ ದೇವತೆಗಳಂತೂ ಬಸಪ್ಪನವ್ರ ತಲೆ ಭಾಗದಿಂದ ಆ ನೀರನ್ನು ಹಾಕೋದ್ರಿಂದ ಕೆಳಗಡೆ ಭಕ್ತರನ್ನ ಕೂರಿಸಿ ಆ ತಲೆ ಭಾಗದಿಂದ ನೀರನ್ನು ಹಾಕಿ ಆ ಭಕ್ತರ ಮೇಲೆ ಆ ತೀರ್ಥಸ್ನಾನ ನೀರು ಬೀಳೋದ್ರಿಂದ ದೇಹದಲ್ಲಿ ಯಾವುದಾದ್ರೂ ಅನಾರೋಗ್ಯ ಸಮಸ್ಯೆ ಆಗ್ಬೋದು, ಮನಸ್ಸಲ್ಲಿ ಗೊಂದಲಗಳಿರ್ಬೋದು, ಯಾವುದೇ ರೀತಿ ಅಶಾಂತಿ ಈ ಥರದ್ದೇನಾದರೂ ಈ ಮೈ ಮೇಲೆ ದೆವ್ವ ಭೂತ ಈ ಥರದ್ದೆಲ್ಲ ಇರುತ್ತೆ, ದೋಷಗಳಿರುತ್ತೆ, ನವಗ್ರಹ ದೋಷ, ಕುಜ ದೋಷ, ಯಾವುದೇ ದೋಷಗಳಿದ್ರು ಕೂಡ ಆ ತೀರ್ಥ ಸ್ನಾನ ಮಾಡಿಸ್ಕೊಳ್ಳೋದ್ರಿಂದ ಎಲ್ಲ ಕೂಡ ಪರಿಹಾರ ಆಗುತ್ತೆ ಅನ್ನೋದು ಇಲ್ಲಿ ನಂಬಿಕೆ.
ಹಾ ಹಾ. ಯಾವಾಗ ಆಗತ್ತೆ ತೀರ್ಥಸ್ಥಾನ?
ಭಾನುವಾರ, ಪ್ರತಿ ಭಾನುವಾರ ಇರುತ್ತೆ, ಪ್ರತಿ ಭಾನುವಾರ.
ಪ್ರತಿ ಭಾನುವಾರ. ಹುಣ್ಣಿಮೆ ಅಮಾವಾಸ್ಯೆಗೆ ಏನಾದ್ರು ವಿಶೇಷ ಪೂಜೆ ಇರುತ್ತಾ?
ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಇರುತ್ತೆ. ಆ ಅಮಾವಾಸ್ಯೆ ಮತ್ತು ಅಮಾವಾಸ್ಯೆಯಲ್ಲಿ ಚಂಡಿಕಾ ಯಾಗ ಇರುತ್ತೆ.
ಹ್ಮ್.
ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಚಂಡಿಕಾ ಮಹಾಯಾಗ ಅಂತೇಳಿ ತುಂಬ ದೊಡ್ಡದಾಗಿ ನಡೆಯುತ್ತೆ. ಮತ್ತು ಹುಣ್ಣಿಮೆಯಲ್ಲಿ ಸಂಜೆ 4:30ರಿಂದ 7 ಗಂಟೆ 8 ಗಂಟೆವರೆಗೂ ಸುದರ್ಶನ ಹೋಮ ನಡೆಯುತ್ತೆ ಪ್ರತಿ ಹುಣ್ಣಿಮೆಯಲ್ಲಿ ಮತ್ತು ಪ್ರತಿ ಅಮಾವಾಸ್ಯೆಯಲ್ಲಿ.
ಓಕೆ. ನಿಮ್ಗೇನಾದ್ರು ಕ್ವಶನ್ಸ್ ಇದೆಯಾ?
ಮತ್ತು ಹಿಂದ್ಗಡೆ ರಾಮ ಸೇತುವೆ ಕಲ್ಲು ನೋಡ್ಕೊಂಡು ಬಂದಿದ್ದೀರ ಅಂತ ನೀವು.
ಇಲ್ಲ, ಇನ್ನೂ ನೋಡಿಲ್ಲ, ಅಲ್ಲಿ ಹೋಗ್ಬೇಕು, ಫಸ್ಟಿಗೆ ಹೋದ್ವಿ.
ಹಿಂಭಾಗದಲ್ಲಿ ಇಲ್ಲಿ ವಿಶೇಷತೆ ಅಂದರೆ ಅದೊಂದು ಮುಖ್ಯವಾಗಿ ಏನಂದರೆ ರಾಮ ಸೇತುವೆ ಕಲ್ಲು. ಅಂದರೆ ನೀವು ತ್ರೇತಾಯುಗದಲ್ಲಿ ರಾವಣಾಸುರ ಸೀತಾಮಾತೆನ ಅಪಹರಣ ಮಾಡಿರ್ತಾರೆ.
ಹ್ಮ್
ಆವಾಗ ಅವ್ರನ್ನ ರಕ್ಷಣೆ ಮಾಡ್ಕೊಂಡು ಕರ್ಕೊಂಬರೋದಕ್ಕೆ ರಾಮ ಮತ್ತು ಕಪಿಸೇನೆ ಎಲ್ಲ ಹೋಗುವಾಗ ಮಧ್ಯದಲ್ಲಿ ಭಾರತ ಮತ್ತು ಲಂಕೆ ಮಧ್ಯೆ ಒಂದು ಸಮುದ್ರ ಅಡ್ಡ ಬರುತ್ತೆ.
ಹ್ಮ್.
ಆ ಸಮುದ್ರದಲ್ಲಿ ಸೇತುವೆ ನಿರ್ಮಾಣ ಮಾಡಬೇಕಾಗುತ್ತೆ. ಆ ಶ್ರೀರಾಮ ಅಂತ ಆ ಯಾವ ಕಲ್ಲಿನ ಮೇಲೆ ಶ್ರೀರಾಮ ಅಂತ ಬರೆದು ಸಮುದ್ರಕ್ಕೆ ಹಾಕ್ತಾರೋ ಆ ಎಲ್ಲ ಕಲ್ಲು ತೇಲಕ್ಕೆ ಪ್ರಾರಂಭ ಆಗುತ್ತೆ.
ಶ್ರೀರಾಮ ಅಂತ ಬರ್ದು. ಹ್ಮ್ ಹ್ಮ್.
ಆ ಕಲ್ಲು ಯಾವ ಕಲ್ಲು ತೇಲುತ್ತೋ ಆ ಕಲ್ಲನ್ನೇ ಇಲ್ಲಿ ಇಟ್ಟಿರೋದು ನಾವು ಹಿಂಭಾಗದಲ್ಲಿ.
ಹೆಂಗೆ ಬಂತು ಅದಕ್ಕೆ?
ಮುಟ್ಬೋದಾ ನೀವು ಅದು? ಅಲ್ಲಿಂದಲೇ ತೊಗೊಂಬಂದಿರೋಂಥದ್ದು ಅದು.
ಅಲ್ಲಿಂದ ತಗೊಂಡ್ಬಂದ್ರ?
ಹೌದು, ನೀವು ಅಲ್ಲಿ ಮುಟ್ಟೋದಕ್ಕೆ ಹೌದು ಅವಕಾಶ ಕೊಡಲ್ಲ ಬಿಡಿ ಅದನ್ನು.
ಹೌದು.
ಇಲ್ಲಿ ಯಾರು ಬೇಕಾದ್ರೂ ನೋಡ್ಬೋದು, ಯಾರು ಬೇಕಾದ್ರೂ ಮುಟ್ಬೋದು. ಅದೆಷ್ಟೇ ತೂಕ ಇದ್ರೂ ಒಳಗಡೆ ಮುಳುಗೋದಿಲ್ಲ. ಅದು ಪಕ್ಕದಲ್ಲಿ ತುಂಬ ಚಿಕ್ಕ ಚಿಕ್ಕ ಕಲ್ಲುಗಳೆಲ್ಲ ಇದೆ, ಅದೆಲ್ಲ ಮುಳುಗೋಗುತ್ತೆ.
ಹ್ಮ್ ಹ್ಮ್.
ಯಾವ ಕಲ್ಲನ್ನ ಶ್ರೀರಾಮಚಂದ್ರ ಮುಟ್ಟಿದಾರೋ ಆ ಕಲ್ಲು ತೇಲುತ್ತೆ, ಯಾವ ಕಲ್ಲು ಮುಟ್ಟಿಲ್ಲ ಅದೆಲ್ಲ ಮುಳುಗುತ್ತೆ ಒಳಗಡೆ.
ಓ,
ಅದೇ ವಿಶೇಷತೆ.
ನೋಡ್ತೀನಿ ಅದು.
ಚಂಡಿಕಾ ಹೋಮ ಎಲ್ಲ ಎಷ್ಟು ಗಂಟೆಗೆ ನಡೆಯುತ್ತೆ?
ಚಂಡಿಕಾ ಹೋಮ ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ನಡೆಯುತ್ತೆ.
ಬೆಳಗ್ಗೆ 7 ಗಂಟೆ. ಓಕೆ.
ಇದು ಪವಾಡ ಬಸವಪ್ಪನವ್ರ ಬಗ್ಗೆ ಏನಾದರೂ ಹೇಳಿ.
ಬಸಪ್ಪನವರು ಅಂದರೆ ಇಲ್ಲಿ ಪ್ರತಿ ಭಾನುವಾರ, ಶುಕ್ರವಾರ, ಮಂಗಳವಾರ ಮತ್ತು ಅಮಾವಾಸ್ಯೆಯಲ್ಲಿ ಒಳಗಡೆ ಬರ್ತಾರೆ.
ಬಸವ.
ಬಸಪ್ಪನವರು ಒಳಗಡೆ ಪಾದಪೂಜೆ ಮುಗಿಸ್ಕೊಂಡು ಒಳಗಡೆ ಬಂದು ಅಮ್ಮನವ್ರ ದರ್ಶನ ಮಾಡ್ಕೊಂಡು ಅಮ್ಮನವ್ರಿಗೆ ನಾವೇನು ನೈವೇದ್ಯ ಇಟ್ಟಿರ್ತೀವಲ್ಲ, ಸ್ವತಃ ಅವರೇ ಒಳಗಡೆ ಬಂದು ನೈವೇದ್ಯ ತೊಗೊಂಡು ಹೊರಗಡೆ ಹೋಗಿ ಸುತ್ತ ಎಲ್ಲ ಪರಿವಾರ ದೇವತೆಗಳಿದೆ, ಮಹಾಗಣಪತಿ, ನವಗ್ರಹ ದೇವತೆ, ಈಶ್ವರ, ಸುಬ್ರಹ್ಮಣ್ಯ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಎಲ್ಲ ದೇವಸ್ಥಾನ ದರ್ಶನ ಮಾಡಿಕೊಂಡು ಕೊನೆ ಸಲ ಬಂದು ಇಲ್ಲಿ ಭಕ್ತಾದಿಗಳೆಲ್ಲ ಎಲ್ಲ ಮಲ್ಕೊಂಡಿರ್ತಾರೆ. ಅನಾರೋಗ್ಯ ಸಮಸ್ಯೆ ಇರೋಂಥವ್ರಾಗ್ಬೋದು, ಯಾರಾದರೂ ಈ ದೇವಸ್ಥಾನದ ಪಕ್ಕ ಮಲ್ಕೊಂಡಿರೋರಿಗೆಲ್ಲ ದಾಟೋದ್ರ ಮುಖಾಂತರ ಆಶೀರ್ವಾದ ಮಾಡ್ತಾರೆ.
ಓ.
ಮತ್ತು ಸನ್ನಿಧಾನಕ್ಕೆ ಹೋದ್ಮೇಲೆ ಅವ್ರ ಮುಂದೆ ಕೂತ್ಕೊಂಡು ಇವ್ರ ಇಷ್ಟಾರ್ಥಗಳನ್ನ ಏನೇ ಕೇಳ್ಕೊಂಡ್ರು ಅಥವಾ ಯಾವುದಾದ್ರು ಸಮಸ್ಯೆ ಬಗ್ಗೆ ಕೇಳ್ಕೊಂಡ್ರು ಆ ಕೆಲಸ ಆಗುತ್ತೆ ಅಂದರೆ ಬಲಗಡೆ ಪಾದ ಕೊಡ್ತಾರೆ, ಆಗೋದಿಲ್ಲ ಅಂದರೆ ಎಡಗಡೆ ಪಾದ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಾನು ಮಾಡ್ಕೊಡ್ತೀನಿ ಅಂತ ಬಲಗಡೆ ಪಾದ ಕೊಡ್ತಾರೆ, ಇಲ್ಲ ಅಂತಂದರೆ ಇಲ್ಲ ಮುಂದೆ ಬರೋದೇ ಇಲ್ಲ. ಮತ್ತು ಈ ಕುಡಿತದ ಹ್ಯಾಬಿಟ್ ಇರುತ್ತಲ್ಲ, ಡ್ರಿಂಕ್ಸ್ ಹ್ಯಾಬಿಟ್ ಇರುತ್ತಲ್ವ, ಆ ಥರ ಹ್ಯಾಬಿಟ್ಸ್ ಅವ್ರ ಮುಂದೆ ಕೂರಿಸಿದ್ರೆ ಇನ್ನು ಯಾವತ್ತೂ ಅವರು ಡ್ರಿಂಕ್ಸ್ ಅದಕ್ಕೆ ಹೋಗಲ್ಲ.
ಹ್ಮ್ ಹ್ಮ್
ಮತ್ತು ದೆವ್ವ ಭೂತ ಈ ಥರ ಏನಾದ್ರು ಮೈ ಮೇಲಿದ್ರು ಕೂಡ ಕರ್ಕೊಂಬಂದು ಮುಂದೆ ಕೂರಿಸ್ತಾರೆ, ಯಾವತ್ತೂ ಕೂಡ ಆ ಥರ ಸುಳಿಯೋದಿಲ್ಲ ಅವ್ರ ಹತ್ರ.
ಹ್ಮ್.
ಅದೇ ವಿಷಯ.
ಇವಾಗ ಏನಾದರೂ ಗುರುಪ್ರವೇಶ ಆ ಥರ ಏನಾದ್ರು ಕಳಿಸ್ಬೇಕಂದ್ರೆ
ಆ ಗೃಹ ಪ್ರವೇಶಕ್ಕೆ ಎಲ್ಲ ಥರ ಪ್ರೋಗ್ರಾಮ್ಗಳಿಗೂ ಹೋಗ್ತಾರೆ. ಅವ್ರು ಸಿಗೋದೇ ಅಪರೂಪ ಹೇಳ್ಬೇಕಂದ್ರೆ.
ಹೋಗ್ತಾರಾ?
ಗೃಹ ಪ್ರವೇಶಗಳಿಗೆ, ದೇವಸ್ಥಾನ ಉದ್ಘಾಟನೆ ಮಾಡ್ತಾರಲ್ಲ ಆ ಥರ ಫಂಕ್ಷನ್ಗಳಿಗೆ, ಈ ಥರ ಎಲ್ಲ ಇಲ್ಲೇನು ಭಕ್ತರುಗಳು ಬರ್ತಾರೆ, ಅವ್ರು ಸಹ ಏನು ಇಷ್ಟಾರ್ಥ ಕೇಳ್ಕೊಂಡಿರ್ತಾರೆ, ಅವ್ರು ಈಡೇರಿಕೆ ಆಗಿದ ತಕ್ಷಣ ಅವರೇ ಬಂದು ಮನೆ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್.
ಯಾಕೆಂದ್ರೆ ಅವ್ರು ಅಂದ್ಕೊಂಡಿದ್ದ ಕೆಲಸ ಆಗಿರುತ್ತಲ್ವಾ, ಅವರೇ ಬಂದು ಕರ್ಕೊಂಡು ಹೋಗ್ತಾರೆ.
ನಮ್ಮ ಅದೃಷ್ಟ ಅನ್ಸುತ್ತೆ ಇವತ್ತಿದ್ದಾರೆ ಅಂದ್ರೆ.
ಹೌದು, ಇವತ್ತಿದ್ದಾರೆ.
ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಹೇಗೆ ಇವಾಗ?
ಅದು ಕಿಲೋಮೀಟರ್ ಮೇಲೆ ಫಸ್ಟು ಅವ್ರ ಹತ್ರ ಬಸಪ್ಪನವ್ರ ಹತ್ರ ಪಾದ ಕೇಳಬೇಕು, ಬರ್ತೀನಿ ಅಂತ ಅವ್ರು ಒಪ್ಕೊಂಡ್ರೆ ಅಲ್ಲಿ ಮುಂದೆ ಮಾತಾಡ್ಬೇಕು ಅವ್ರ ಹತ್ರ, ಗುರುಗಳ ಹತ್ರ.
ಹ್ಮ್. ಓ, ಅಲ್ಲ, ಅವರು ಹೋಗೋಕ್ಕೆ ಗಾಡಿ ಹೇಗಿದೆ ವ್ಯವಸ್ಥೆ?
ಬಸ್ ವ್ಯವಸ್ಥೆ ಎಲ್ಲ ಇದೆ, ತೊಂದರೆ ಇಲ್ಲ, ಬಸ್ ವ್ಯವಸ್ಥೆ ಎಲ್ಲ ಇದೆ. ಅದು ಯಾವ ಥರ ಅಂತೇಳಿ ಗುರುಗಳ ಹತ್ರ ಮಾತಾಡಬೇಕು, ಅದು ಎಷ್ಟು ದೂರ ಆಗುತ್ತೆ ಕಿಲೋಮೀಟರ್ ಲೆಕ್ಕದಲ್ಲಿ ಮಾತಾಡಬೇಕು.
ಹ್ಮ್.
ಫಸ್ಟ್ ನಾವು ಬಸಪ್ಪನ ಹತ್ರ ಬರ್ತಾರೆ ಇಲ್ಲ ಅಂತ ಅವ್ರ ಹತ್ರ ಅಪ್ಪಣೆ ಕೇಳಬೇಕು ನಾವು.
ಅಪ್ಲಿಕೇಶನ್.
ಅವ್ರು ಬರ್ತೀನಿ ಅಂತ ಒಪ್ಕೊಂಡ್ಮೇಲೆ ಮುಂದೆ ಅವ್ರ ಹತ್ರ ಮಾತಾಡಬೇಕು. ಒಳ್ಳೆಯದು.
ಧನ್ಯವಾದಗಳು ಸರ್, ತುಂಬ ಇನ್ಫಾರ್ಮೇಷನ್ ಸಿಕ್ತು ನಿಮ್ಮಿಂದ.
ಹಾಂ ಹಾಂ.
Thank you. ನೋಡಿದ್ರಲ್ಲ, ನಮಗೆ ಗೊತ್ತಿಲ್ಲದೆ ಇರೋಂಥ ಎಷ್ಟೊಂದು ವಿಚಾರಗಳ ಬಗ್ಗೆ ಅಲ್ಲೇ ಅರ್ಚಕರಾಗಿದ್ದಂಥ ಪುನೀತ್ ಅವರು ನಮಗೆ ಅರಿವು ಮೂಡಿಸಿದ್ರು. And very big thanks to them. ಅವ್ರು ಇಲ್ಲ ಅಂದಿದ್ರೆ ನಮಗೆ ಇಷ್ಟೊಂದೆಲ್ಲ ನಾಲೆಜ್ ಸಿಗ್ತಾನೆ ಇರಲಿಲ್ಲ ಅನಿಸುತ್ತೆ. ಅವ್ರು ತುಂಬ ಕ್ಲೀನಾಗಿ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿದ್ರು. ಆ್ಯಂಡ್ ಇವಾಗ ಒಂದು ಮಹಾಮಂಗಳಾರತಿ ನಿಮಗೋಸ್ಕರ, ಅಂದರೆ ನೀವು ಎಲ್ಲಿಂದಾನೇ ಈ ವಿಡಿಯೋ ನೋಡ್ತಾ ಇದ್ರು ಆ ತಾಯಿ ಆಶೀರ್ವಾದ ನಿಮ್ಮ ಮೇಲಿರಲಿ, ನಿಮ್ಮ ಕುಟುಂಬದವ್ರ ಮೇಲೂ ಇರಲಿ, ನೀವೆಲ್ಲರೂ ಚೆನ್ನಾಗಿರಲಿ, ನಾವೆಲ್ಲರೂ ಚೆನ್ನಾಗಿರೋಣ ಅಂತ ಈ ಒಂದು ಮುಂಬರೋ ಕ್ಲಿಪ್ಪಿಂಗ್ಸ್ನ ನಿಮಗೋಸ್ಕರ ಆ್ಯಡ್ ಮಾಡ್ತೀನಿ. ಎಷ್ಟು ಅದ್ಭುತವಾಗಿದೆ, ಎಷ್ಟು ಸುಂದರವಾಗಿದೆ ಅಂತ ನೋಡ್ಕೊಂಡು ಬನ್ನಿ.
ಚಾಮುಂಡೇಶ್ವರಿ ತಾಯಿ ದೇವಸ್ಥಾನಕ್ಕೆ ಬಂದಿರೋದು ಫಾರ್ the first time. ಇಲ್ಲಿ ಇವರು ಫಸ್ಟ್ ಟೈಮ್ ಬಂದಿದ್ದಾರಂತೆ. ಇವ್ರನ್ನ ಕೇಳಿ ತಿಳ್ಕೊಳ್ಳೋಣ ಜಾಗದ ಬಗ್ಗೆ ಹೇಗೆ ಗೊತ್ತಾಯ್ತು ಆ್ಯಂಡ್ ಅವ್ರಿಗೆ ಹೇಗೆ ಅನ್ನಿಸ್ತು ದರ್ಶನ ಮಾಡಿದ್ದೆಲ್ಲ ಅಂತ. ನಿಮ್ಮ ಹೆಸರು?
ನಾಗವೇಣಿ ಅಂತ, ಬೆಂಗಳೂರು.
ನಾನು ಎಲ್ಲಿಂದ? ಬೆಂಗಳೂರಿಂದ ಬಂದಿದ್ದೀರಾ? ನಾವು ಅಷ್ಟೇ. ಬೆಂಗಳೂರಲ್ಲಿ?
ಬೆಂಗಳೂರು ವಿಜಯನಗರ.
ಓ, ನಾವು ಮಲ್ಲೇಶ್ವರ.
ಹಾಂ,
ಹೇಗೆ ಗೊತ್ತಾಯ್ತು ಜಾಗದ ಬಗ್ಗೆ, ಹೇಗೆ ಬಂದ್ರಿ?
ಅದು TV9ನಲ್ಲೆಲ್ಲ ಬಂತು. ನೆನ್ನೆನೂ ಮತ್ತೆ TV9ನಲ್ಲಿ ಬಂದಿತ್ತು.
ಓ ಹೌದಾ?
ಆಮೇಲೆ ಎಲ್ಲ ಹೇಳ್ತಾ ಇದ್ರು, ತುಂಬ ಚೆನ್ನಾಗಿದೆ ದೇವರು ಇಲ್ಲಿ, ಅಂದ್ಕೊಂಡಿದ್ದೆಲ್ಲ ನಡೀತಾ ಇದೆ, ಪವಾಡ ಇದೆ ತುಂಬ ಅಂತ ಎಲ್ಲ ಹೇಳಿದ್ಮೇಲೆ ನಮಗೆ ಹೋಗ್ಬೇಕು ಅಂತ ಅನ್ನಿಸ್ತು, ನೋಡಬೇಕು ಅಂತ ಅನ್ನಿಸ್ತು. ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ.
ಫ್ರೆಂಡ್ಸಾ ನೀವೆಲ್ಲ?
ಹಾಂ, ತಂಗಿ ಎಲ್ಲ ಬಂದಿದ್ದೀವಿ.
ಇಷ್ಟ ಆಯ್ತಾ ದೇವಸ್ಥಾನ ಎಲ್ಲ?
ಹಾಂ, ಇಷ್ಟ ಆಯ್ತು, ತುಂಬ ಚೆನ್ನಾಗಿ.
ಎಲ್ಲ ನೋಡ್ಕೊಂಡು ಬಂದ್ರಾ?
ಹಾಂ, ಎಲ್ಲ ನೋಡಿದ್ದೀವಿ. ಇನ್ನು ಬಸವಣ್ಣನ ಹತ್ರ ಹೋಗ್ಬೇಕು, ಅಲ್ಲಿ ಕೇಳಬೇಕು ಏನಾದ್ರು ಅಂದ್ಕೊಂಡಿದ್ದೀವಿ.
ಓ ನಾವು ಇವಾಗ ತಾನೇ ದರ್ಶನ ಮಾಡಿದ್ವಿ. ಇವಾಗ ಬೇಕಿದ್ದೆಲ್ಲ ನೋಡ್ಬೇಕು.
ಅದೇ ಅನ್ಕೊಂಡಿದ್ದು ಆಗ್ಬೇಕು ಅಂದರೆ ಕಾಯಿ ಅಲ್ಲಿ ತಾಯಿ ಹತ್ರ ಕಾಯಿ ಇಸ್ಕೊಂಡು ಬಂದು.
7 ವಾರ ಕಟ್ಟಬೇಕಂತೆ ಬಸವಣ್ಣನ ಹತ್ರ.
ಹಾಂ, 7 ವಾರ ಕಟ್ಟಿ
7 ವಾರ ಆದ್ಮೇಲೆ ನಾವು ಅನ್ಕೊಂಡಿದ್ದು, ಸಂಕಲ್ಪ ಮಾಡ್ಕೊಂಡಿದ್ದು ನೆರವೇರಿದ್ಮೇಲೆ ಅವರು ಅಡಿಗೆಗೆ ಬಳಸ್ಕೊಳ್ತಾರಂತೆ ಕಾಯಿ.
ನೆರವೇರಿದ್ರೆ
Thank you, thank you so much.
ನೀವು ಮಾತಾಡ್ತೀರಾ?
ಮಾತಾಡೋಣ.
ಮತ್ತೆ.
ನಾವು ಮೂರನೇ ಸಲ ಬರ್ತಾ ಇರೋದು ಇಲ್ಲಿಗೆ.
ಮಾತಾಡಿ.
ಓ ಹೌದಾ?
ಹೌದಾ? ಹ್ಞೂ ಹ್ಞೂ
ಹಂಗಂದ್ರೆ ಇವ್ರು ಜಾಸ್ತಿ ಇನ್ಫಾರ್ಮೇಶನ್ ಕೊಡ್ತಾರೆ ನಮಗೆ.
ಹೇಳಿ.
ಹಂಗೇನಿಲ್ಲ, ಎಲ್ಲ ನಾವು ಇಲ್ಲೇ AV ಹಳ್ಳಿ ಅಂತ ಇದ್ದೀವಿ ಇಲ್ಲೇನೆ.
ಹಾಂ ಹಾಂ.
ನಾವು ಬೆಂಗಳೂರಲ್ಲಿದ್ವಿ. ರೀಸೆಂಟಾಗಿ ಕೊರೋನಾ ಬಂದಮೇಲೆ ಇಲ್ಲಿಗೆ ಊರಿಗೆ ಶಿಫ್ಟ್ ಆಗಿದ್ದೀವಿ.
ಶಿಫ್ಟ್.
ಎಲ್ಲ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದೀವಿ, ಈಗ ಕರ್ಕೊಂಡು ಹೋಗಿ ಅಂತ ಅಂದರು. ಹಂಗಾಗಿ ಅವ್ರನ್ನ ಕರ್ಕೊಂಡು ಬಂದ್ವಿ. ಮೂರನೇ ಸಲ ಬರ್ತಾ ಇರೋದು.
ಇದು ಮೂರನೇ ಸಲ. ಏನಾದ್ರು ಸಂಕಲ್ಪ ಮಾಡ್ಕೊಂಡಿದ್ರ ನೀವು?
ಏನಿಲ್ಲ.
ಸುಮ್ಮನೆ ದೇವ್ರನ್ನ ನೋಡ್ಕೊಂಡು ಹೋಗ್ತಾ ಇದ್ರಿ.
ಹ್ಞೂ, ದೇವ್ರು.
Thank you.
ನಮ್ಮ ಫ್ರೆಂಡು ಬೆಂಗಳೂರಲ್ಲಿದ್ದರು, ಅವ್ರು ಇಲ್ಲೇ ಪಕ್ಕ ಹಳ್ಳಿಲಿದ್ದಾರೆ, ಅವರಿಂದ ಗೊತ್ತಾಯಿತು. ಮತ್ತು ಇವು ಇದರಲ್ಲೂ ನೋಡಿದ್ವಿ ನಾವು ಯೂಟ್ಯೂಬಲ್ಲಿ. ಹಾಗಾಗಿ ನೋಡ್ಕೊಂಡು ಹೋಗೋಣ ಸರಿ, ಅಮ್ಮನ ನೋಡ್ಕೊಂಡು ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಿ.
ಇಷ್ಟ ಆಯ್ತಾ ದೇವಸ್ಥಾನ ಎಲ್ಲ?
ಹಾಂ, ಇಷ್ಟ ಆಯಿತು.
Thank you, thank you. ಇವಾಗ ನಾವು ಫೈನಲಿ ಚಾಮುಂಡೇಶ್ವರಿ ವಿಗ್ರಹ ಏನಿದೆ ಅದನ್ನ ಹತ್ತಿರದಿಂದ ನೋಡೋಕ್ಕೆ ಹೋಗ್ತಾ ಇದೀವಿ. ಈ ವಿಗ್ರಹ ನೀವೇನು ನೋಡ್ತಾ ಇದೀರಲ್ಲ, ಸುಮಾರು 60 ಅಡಿ ಎತ್ತರದಲ್ಲಿದೆ ಆ್ಯಂಡ್ ಪಂಚಲೋಹಗಳನ್ನ ಬಳಸಿ ಮಾಡಿರುವಂಥ ವಿಗ್ರಹ. ಇದನ್ನ ಹೊಸದಾಗಿ ನಾವು ಪಂಚ ಸೋರ್ಸ್ ಮಾಡಿಲ್ಲ ಇವರು ಮೆಟೀರಿಯಲ್ಸ್ನ. ಇಲ್ಲೇ ಈ ಗ್ರಾಮದವ್ರ ಹತ್ರನೇ ಅವ್ರದ್ದೇನು ಬಳಸದೇ ಇರೋ ಹಿತ್ತಾಳೆ, ತಾಮ್ರ ಅದೆಲ್ಲ ಏನಿದೆ ಅದನ್ನ ಅವರಿಂದ ಕಲೆಕ್ಟ್ ಮಾಡಿ ಅದರಿಂದ ಮಾಡಿರುವಂಥ ವಿಗ್ರಹ ಇದು. ಸೊ ಬನ್ನಿ ಕ್ಲೋಸರ್ ಲುಕ್ಕಲ್ಲಿ ಹೋಗಿ ನೋಡೋಣ ಹೇಗಿದೆ ಅಂತ.
ನಾವು ಸಾಯಂಕಾಲದ ಹೊತ್ತು ಬಂದರೆ ಇಲ್ಲೆಲ್ಲ ಲೈಟ್ ಹಾಕಿರ್ತಾರೆ. ಇದು ಕರ್ನಾಟಕ ಮ್ಯಾಪ್.
ಬಿಸಿಲು ಟೈಮ್.
ಹೌದು, ಇಲ್ಲೂ ವಿಷ್ಣುವಿನ ಮತ್ಸ್ಯಾವತಾರ ಇದೆ. ಇದು ಕಾಣಿಕೆ ಉಂಡಿ. ದೇವ್ರ ಹೆಸರು ಹಾಕಿಲ್ಲ. ಏನು ದೇವ್ರು ಇರ್ಬೋದಮ್ಮ?
ಇದು ಆಮೆ.
ಆಮೆ ದೇವರು ಅನ್ಸುತ್ತೆ.
ನೋಡಿದ್ರೆ ಗೊತ್ತಾಗಲ್ಲ.
ಇದು ವರಾಹ ಸ್ವಾಮಿ.
ನೋಡಿ ವರಾಹನ.
ಹಬ್ಬ ಬರ್ತಾ ಬರ್ತಾ ಎಷ್ಟು ಚೆನ್ನಾಗಿ ಕಾಣ್ತೈತೆ ದೇವರು. ನರಸಿಂಹ ಸ್ವಾಮಿ ಬೋರ್ಡ್ ನೋಡದೆ ಹೇಳ್ಬೋದು. ವಾಮನ ಮೂರ್ತಿ ಅಂತೆ ನೋಡಿ. ಭಗವಂತನ ನಾಮಸ್ಮರಣೆ ಯಾಕೆ ಮಾಡಬೇಕು ಅಂತ ಇಲ್ಲಿ ಒಂದು ಡೀಟೇಲ್ಸೇ ಇದೆ. ಪಾಸ್ ಮಾಡಿ ಇಲ್ಲ ಸ್ಕ್ರೀನ್ಶಾಟ್ ತೊಗೊಂಡು ನಿಧಾನಕ್ಕೆ ಓದ್ಕೊಳ್ಳಿ. ಹಬ್ಬ ಫುಲ್ ಕ್ಲೋಸಪ್ಪಲ್ಲಿ ತೋರಿಸ್ತಿದ್ದೀನಿ ನಾನು ನಿಮಗೆ. 18 ಕೈ 18 ಆಯುಧ ಇದೆ ದೇವ್ರ ಹತ್ರ. ಸಿಂಹ ಹತ್ರ ನಿಂತಿದ ತಕ್ಷಣ ನೀನು ಸಿಂಹ ಆಗಲ್ಲ ಅಮ್ಮ. ಏನು ನೀನು
ಯಾವತ್ತಿದ್ರು ಸಿಂಹನೇ.
ಮೂತಿ. ನೀವು ಅವಾಗಲೇ ಅರ್ಚಕರು ಹೇಳಿದ್ದಕ್ಕೆ ಕೇಳಿಸ್ಕೊಂಡಿರ್ತೀರ ದಟ್ ತೆಂಗಿನಕಾಯಿ ಕಟ್ಟೋದ್ರ ಬಗ್ಗೆ. ಇಲ್ಲಿ ನೀವು ನೋಡಿದ್ರೆ ದೇವ್ರ ಹತ್ರ ತೆಂಗಿನಕಾಯಿನ ಒಂದ್ಸಲ ಪೂಜೆ ಮಾಡಿ ಆಮೇಲೆ ಕೊಡ್ತಾರೆ. ಇದನ್ನು ನಾವು ಒಂದ್ಸಲ ದೇವ್ರ ಸುತ್ತ ಸುತ್ತಿ ಆಮೇಲೆ ಹೋಗಿ ಬಸಪ್ಪನವ್ರ ಹತ್ರ 7 ಸುತ್ತು ಸುತ್ತ ಹಾಕಿ ಆಮೇಲೆ ಆ ತೆಂಗಿನಕಾಯಿನ ಬಸಪ್ಪನವ್ರ ಹತ್ರ ಕಟ್ಟಿದ್ರೆ ನಾವು ಸಂಕಲ್ಪ ಮಾಡ್ಕೊಂಡಿದ್ದು ನೆರವೇರುತ್ತೆ. ಅದು 7 ವಾರಗಳ ಕಾಲ ನಾವು ಮಾಡಬೇಕಾಗತ್ತೆ.
ಹೌದಾ? ಈ ಕಾಯಿ ಏನಕ್ಕೆ ಕಟ್ತಾರೆ ಅಂತಂದ್ರೆ, ಈಗ ನಿಮ್ದೇನಾದ್ರೂ ಸಂಕಲ್ಪ ಇರುತ್ತಲ್ವಾ, ಮನೇಲಿ ಏನಾದ್ರು ಮದ್ವೆ ಆಗದೆ ಇರುವಂಥದ್ದು, ಮತ್ತೆ ಜಮೀನ್ ತುಂಬಾ ದಿವಸದಿಂದ ಕೇಸು ಹಂಗೆ ಉಳ್ಕೊಂಡಿದೆ, ಪರಿಹಾರ ಆಗ್ಲಿಲ್ಲ, ಮನೇಲಿ ಎಲ್ಲೋದ್ರು ಯಾವ ಕಡೆ ಹೋದ್ರು ಏನೂ ಮನೇಲಿ ಒಳ್ಳೇದೇ ಆಗ್ತಿಲ್ಲ ನಮ್ಗೆ ಅಂತವ್ರು 7 ವಾರ 7 ಪ್ರದಕ್ಷಿಣೆ ಹಾಕಿ ಅರ್ಸ್ಕೊಂಡ್ ಕಾಯಿ ಕಟ್ಟಿದ್ರೆ ಏನ್ ಅನ್ಕೊಂಡಿರ್ತಾರೋ 7 ವಾರದಲ್ಲಿ ಅದು ಕಂಪ್ಲೀಟ್ ಆಗುತ್ತೆ ಅಂತ ಇಲ್ಲಿನ ಸಂಪ್ರದಾಯ.
ಹೌದಾ? ಕಟ್ಟಿದವರು ಬಂದೇ ಹೇಳ್ಕೊಳ್ತಾರಾ?
ಅಂದ್ರೆ ಹೌದು, ಎಕ್ಸಾಂಪಲ್ ನಾನೇ ಕಟ್ಟಿದ್ದೀನಿ. ಏನೋ ಒಂದು ನಂಗೆ ತುಂಬಾ ಸಮಸ್ಯೆ ಇತ್ತು.
ಹ್ಞೂ
ಅಂದ್ರೆ ಯಾವ ತರ ಅಂದ್ರೆ ಏನೋ ಒಂಥರ ವಾಮಾಚಾರ ತರ ಆಗಿತ್ತು. ಎಲ್ಲೋ ಒಂದ್ ಬೇರೆ ಬೇರೆ ಕಡೆ ಎಲ್ಲ ತೋರಿಸ್ದೆ, ಏನೋ ತುಂಬಾ ಮೈಂಡ್ ಬ್ಲಾಕ್ ಆಗಿರೋ ತರ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿತ್ತು. ಯಾಕಂದ್ರೆ ನಾನು ಯಾವ್ದನ್ನು ಅಷ್ಟು ಈಸಿಯಾಗಿ ನಂಬಲ್ಲ.
ಹ್ಞೂ
ಹಂಗಾಗಿ ನಾನು ಒನ್ ಟೈಮ್ ಕಾಯಿ ಕಟ್ಟಂಗೆನೆ ನಾನು ಅನ್ಕೊಂಡೆ, ನನ್ಗೆ ತೋರಿಸ್ಬೇಕು ತಾಯಿ ಏನಾಗಿದೆ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡೆ. ಕರೆಕ್ಟಾಗಿ 5 ಡೇಸ್ ಅಲ್ಲಿ ನನ್ಗೆ ಏನಾಗಿದೆ ಅನ್ನೋದು ನನ್ ಕಣ್ಮುಂದೆ ಅವ್ರ ಮುಖಾಂತರನೇ ನನ್ಗೆ ತೋರಿಸ್ಬಿಟ್ರು.
ಗೊತ್ತಾಯ್ತು.
ಅದಾದ್ಮೇಲೆ ನನ್ಗೆ ತುಂಬಾ ಒಳ್ಳೇದಾಯ್ತು. ಹಂಗಾಗಿ ಈ ಕಾಯಿ ವಿಚಾರದಲ್ಲಿ ನನ್ಗೂ ಕೂಡ ನಂಬಿಕೆ ಇದೆ.
ಹ್ಞೂ
ಮತ್ತೆ ಇವಾಗ ನಾವು ಇದೇ ವಾರ ಕಟ್ಟಬೇಕು ಅನ್ನೋದು ಏನಾದ್ರು ಕಂಡೀಷನ್ ಇದೆಯಾ ಅಥವಾ ತಿಂಗಳಲ್ಲಿ ಯಾವಾಗಾದ್ರೂ ಕಟ್ಬೋದು?
ಇಲ್ಲ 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 ಇಲ್ಲ, 3 ತಿಂಗಳು ಟೈಮ್ ಇದೆ. 3 ತಿಂಗಳ ಟೈಮಲ್ಲಿ ನೀವು ಯಾವ ವಾರ ಬೇಕಾದ್ರೂ ಬಂದು ಕಟ್ಬೋದು.
ಪ್ರತಿ ಭಾನುವಾರನಾರು ಬರ್ಬೋದು,
ಡೈಲಿ
ಬರ್ಬೋದು, ಹೌದು.
ಪ್ರತಿ ಸೋಮವಾರ ಯಾವಾಗ ಬೇಕಾದ್ರೂ ಬರ್ಬೋದು.
ಸೋಮವಾರ ಯಾವಾಗ 7 ದಿನದಲ್ಲಿ, ಹೌದು.
ಅಂದರೆ ಡೈಲಿ ಪೂಜೆ ಇರುತ್ತಾ?
ಡೈಲಿ ಬೆಳಗ್ಗೆ 6ರಿಂದ ಸಂಜೆ 9ರವರೆಗೂ ಡೈಲಿ ಪೂಜೆ ಇರುತ್ತೆ.
ಡೈಲಿ ಪೂಜೆ ಇರುತ್ತೆ.
ಮತ್ತೆ ಇಲ್ಲಿ ಡೈಲಿ ಯಾವಾಗ್ಲೂ ಅನ್ನದಾಸೋಹ ಇರುತ್ತೆ ಇಲ್ಲಿ 24 ಅವರ್ಸ್ ಕೂಡ.
ರಾತ್ರಿ ಹೊತ್ತು
ಹೌದು, ನೀವು ಯಾವಾಗಾದ್ರೂ ಬರ್ಬೋದು, ಬಂದು ಹೊಟ್ಟೆ ತುಂಬ ಊಟ ಮಾಡ್ಬೋದು.
ದೇವಿ ದರ್ಶನನೂ ಮಾಡ್ಬೋದು ಅಷ್ಟೊತ್ತಿಗೆ.
ಇಲ್ಲ, ದೇವಿ ದರ್ಶನ ಬಂದು ಬೆಳಗ್ಗೆ 6ರಿಂದ ಸಂಜೆ 9ರವರೆಗೂ ಇರುತ್ತೆ.
9.
ಇಡೀ ದಿನ ತೆಗ್ದಿರುತ್ತೆ, ಮಧ್ಯದಲ್ಲಿ ಕ್ಲೋಸ್ ಆಗಲ್ಲ.
ಮಧ್ಯದಲ್ಲಿ ಏನು ಕ್ಲೋಸ್ ಆಗಲ್ಲ, ಇಡೀ ದಿನ ತೆಗ್ದಿರುತ್ತೆ.
Thank you ma'am. ನನಗೆ ದೇವಿ ವಿಗ್ರಹದಲ್ಲಿ ತುಂಬ ಇಷ್ಟ ಆಗಿದ್ದಂದರೆ ಫಿನಿಶಿಂಗ್ ಮತ್ತು ಅವರ ಕಾಲು ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ನಿಮಗೋಸ್ಕರ ನೋಡ್ಕೊಂಡು ಬನ್ನಿ. ಕಾಣ್ತಾ ಇದೆಯಾ Parashurama, Lakshminarayana Swami. I am sorry, ಈ ದೇವ್ರ ಹೆಸರು ಹಾಕಿಲ್ಲ. ಹಯಗ್ರೀವ ಸ್ವಾಮಿ ಅಷ್ಟೇ ಅನ್ಸುತ್ತೆ. ಇಲ್ಲೊಂದು ದೇವರಿದೆ, ಆಂಜನೇಯನ?
ಏ ಇದು ಕಣೆ, ಮೀನು ಲಕ್ಷ್ಮಿ ಇರಬೇಕು, ಗಣೇಶ ಅಲ್ಲಮ್ಮ.
ಛೀ ಶಿವ, ಛೀ ಏ ಗಣೇಶ ಅನ್ಸುತ್ತಮ್ಮ. ಕೆಳಗಡೆ ಗಣೇಶ ನೋಡ್ದು ಸೊಂಡ್ಲಿಲ್ವಾ? ಗೊತ್ತಿಲ್ಲ, ಕಮೆಂಟ್ಸಲ್ಲಿ ಹೇಳಿ, ನೀವು ಹೇಳಿ ಕಮೆಂಟ್ಸಲ್ಲಿ.
ಗೊತ್ತಿಲ್ಲ, ಪರಮಾತ್ಮ ಕಾಪಾಡು. ನಮಸ್ತೆ, ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಸುಮಾರು ದಿನದಿಂದ ಕೇಳ್ಪಟ್ಟಿದ್ವಿ, ಬರಬೇಕು ಬರಬೇಕು ಅಂದ್ಕೊಂಡಿದ್ವಿ, ಬರೋಕ್ಕಾಗಿರ್ಲಿಲ್ಲ. ಆದರೆ ತಾಯಿ ಇವತ್ತು ನಮ್ಮನ್ನು ಅವಳ ದರ್ಶನ ಮಾಡ್ಕೊಳ್ಳೋದಕ್ಕೆ ಕರ್ಸ್ಕೊಂಡಿದ್ದಾಳೆ. ಬಂದಿದ್ದೀವಿ. ತುಂಬ ಜನನ ಮಾತಾಡ್ಸಿದ್ವಿ, ಅವರೆಲ್ಲ ತುಂಬ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ನೋಡೋಣ ಮುಂದೆ ಆ ತಾಯಿ ಸೇವೆ ಮಾಡ್ಕೊಳ್ಳೋದಕ್ಕೆ.
ಗೌಡ್ರಗೆರೆ ಬಗ್ಗೆ ಮತ್ತು ದೇವಸ್ಥಾನದ ಬಗ್ಗೆ ಇವಾಗಲೇ ಗೊತ್ತಾಗ್ತಾ ಇರೋದು, ಅದು ಯೂಟ್ಯೂಬಿಂದ. ಆ್ಯಂಡ್ ನಿಮ್ಮ ಚಾನಲಲ್ಲೂ ತುಂಬ ವೀಡಿಯೋಸ್ ನೋಡಿದ್ವಿ ನಾವು, ಸೊ ಅದರಿಂದನೇ ಗೊತ್ತಾಯ್ತು ನಮಗೂ ಈ ಥರ ದೇವಸ್ಥಾನ ಇದೆ ಅಂತ. ಸೊ ನಮ್ಮದು ಯೂಟ್ಯೂಬ್ ಚಾನಲ್ ಕವರ್ ಮಾಡಿದ್ರೆ ಸುಮಾರು ಜನ ನೋಡ್ಬೋದು, ಅವ್ರಿಗೂ ತಿಳ್ಕೊಬೋದು. ಆ್ಯಂಡ್ ಎಷ್ಟೊಂದು ಪವಾಡಗಳ ಬಗ್ಗೆ ನಾವಿಲ್ಲಿ ಕೇಳ್ಪಡ್ತೀವಿ ಕೂಡ, ಅರ್ಚಕರು ಹೇಳಿದ್ರು. ಸೊ ಅದಕ್ಕೆ ಅದ್ರ ಬಗ್ಗೆ ಎಲ್ಲ ಕೇಳ್ಕೊಳ್ಳೋಣ ಆ್ಯಂಡ್ ನಮ್ಮ ಜನತೆಗೂ ತಿಳಿಸೋಣ ಅಂತಲೇ ಬಂದ್ವಿ ನಾವು.
ಓಕೆ, ಹೇಗೆ ಅನ್ನಿಸ್ತು ಆ್ಯಕ್ಚುಲಿ ನೀವು ಬಂದು ನೋಡಿದಾಗ?
ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಯಿತು.
ಆ್ಯಕ್ಚುಲಿ ನಮ್ಮ ಪ್ರಪಂಚದಲ್ಲೇ ಫಸ್ಟ್ ಟೈಮ್ ಅನ್ಸುತ್ತೆ. ನಾನು ಕೆಲವೊಂದು ಕಡೆ ಕೇಳ್ಪಟ್ಟೆ ದಟ್ 60 ಅಡಿ 60 ಅಡಿ ದೇವ್ರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರೋದು. ಮತ್ತು ಆ ಪಾದುಕೆ ಬಗ್ಗೆನೂ ಕೇಳ್ಪಟ್ಟೆ, ಅದು ಮೈಸೂರು ರಾಜರ ಕಡೆಯಿಂದ ಬಂದಿರೋದು ಅಂತ. ಸೊ ತುಂಬ ಖುಷಿ ಆಯಿತು ದೇವಸ್ಥಾನ ನೋಡಿ. ದೇವ್ರು ಕೂಡ ಅಷ್ಟೇ ಚೆನ್ನಾಗಿದೆ, ಒಂಥರ ಮನಸ್ಸು ತೃಪ್ತಿ ಆಗುತ್ತೆ ದೇವ್ರನ್ನ ನೋಡ್ತಾ ಇದ್ರೆ. ಒಂಥರ ಚೆನ್ನಾಗಿತ್ತು ದೇವಸ್ಥಾನ ದರ್ಶನ ಎಲ್ಲ.
ಓಕೆ, ಬಸಪ್ಪ ಅವರ
ಬಸಪ್ಪ ಅವ್ರನ್ನ ನೋಡಿಲ್ಲ ನಾನು,
ನೋಡಿಲ್ಲ ನಾವು, ಈಗ ಇವಾಗ
ಓಕೆ,
ತುಂಬ ಪವಾಡಗಳು ಕೇಳ್ಪಟ್ಟಿದ್ದೀವಿ.
ಹೋಗ್ಬೇಕು.
ಕಲ್ ಶ್ರೀರಾಮ್ ಕಲ್.
ಅದು ಇನ್ನು.
ಓ ಶ್ರೀರಾಮನ್ ಕಲ್ಲಿನ ಅದು ನೋಡೇ ಇಲ್ಲ. ಇವಾಗ ಅದೆರಡನ್ನೂ ನೋಡಿ ಕಂಪ್ಲೀಟ್ ಮಾಡಬೇಕು ನಮ್ಮ ದೇವಸ್ಥಾನ ಟ್ರಿಪ್ನ.
Thank you.
Thank you sir.
ಹೇಗೆ ಅನ್ನಿಸ್ತು ಆ್ಯಕ್ಚುಲಿ ದೇವಸ್ಥಾನಕ್ಕೆ ಬಂದು?
ಸ್ಕ್ರಾಲ್ ಮಾಡುವಾಗ ಫೇಸ್ಬುಕ್ಕಲ್ಲೂ ಒಂದ್ಸತಿ ನೋಡಿದ್ದೆ, ಇನ್ಸ್ಟಾಗ್ರಾಮಲ್ಲೂ ಒಂದ್ಸತಿ ನೋಡಿದ್ದೆ. ಸೊ ಆವಾಗ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಬಂತು, ಒಂದ್ಸತಿ ನಾವು ವಿಸಿಟ್ ಮಾಡೋಣ. ಎಲ್ಲರೂ ಒಂದು ಹೆಂಗೆ ಅಂದರೆ ವಿಡಿಯೋ ಅಂದರೆ ಫುಲ್ ತುಂಬ ಪವರ್ಫುಲ್ಲು, ಏನೇ ಅಂದ್ಕೊಂಡ್ರು ಆಗುತ್ತೆ ಅನ್ನೋ ಒಂದು ವಿಡಿಯೋನೂ ನೋಡಿದ್ದೆ. ಆ ಕ್ಯೂರಿಯಾಸಿಟಿಲಿ ಯೂಟ್ಯೂಬಲ್ಲೂ ಚೆಕ್ ಮಾಡಿದ್ದೀನಿ, ಎಷ್ಟೊಂದು ಇದು ಮಾಡಿದ್ದೀನಿ. ಅವಾಗ ನೋಡಿದಾಗ ನನಗೂ ಒಂದ್ಸತಿ ಬರಬೇಕು ಅಂತ ಬೆಂಗಳೂರಿಂದ ಮೈಸೂರಿಗೆ ಬಂದೆ, ಮತ್ತೆ ಇವಾಗ ಇಲ್ಲಿಗೆ ಬಂದಿರೋದು.
ಓಕೆ, ಹೇಗೆ ಅನಿಸ್ತು ಇಲ್ಲಿ ಬಂದಮೇಲೆ? ಹೇಗೆ ಅನಿಸ್ತು?
ತುಂಬ ಒಂಥರ ಪೀಸ್ ಮೈಂಡು, ಏನೇ ಟೆನ್ಷನ್ ಇದ್ದರು ಎಷ್ಟೇ ಬೇಜಾರಿದ್ರು ಇಲ್ಲಿ ಬಂದ ತಕ್ಷಣ ಒಂಥರ ಫುಲ್ ಖುಷಿ ಆಯಿತು, ಒಂಥರ ಫುಲ್ ಪೀಸ್ ಆಗಿದೆ.
ಓಕೆ, ಯಾರ್ಯಾರು ಬಂದ್ರಿ ಆ್ಯಕ್ಚುಲಿ?
ನಾನು, ಅಮ್ಮ, ನನ್ನ ಫ್ರೆಂಡ್ ಅವರಮ್ಮ, ಫ್ರೆಂಡ್.
ಓಕೆ, ಬಸಪ್ಪ ಅವ್ರ ಹತ್ರ ಹೋಗಿಲ್ಲ?
ಹಾಂ, ಹೋಗಿದ್ವಿ. ಕೇಳಿದ ತಕ್ಷಣ, ಕೇಳಕ್ ಮುಂಚೆನೆ ಕಾಲ್ ಕೊಟ್ಬಿಟ್ರು,
ಇವಾಗ ಹೊರ್ಟೋಗ್ತಾರಾ?
ಕೊಟ್ಬಿಟ್ರು.
ಫುಲ್ ಖುಷಿ ಆಗೋಯ್ತು.
ಇವಾಗ ಹೊರ್ಟೋಗ್ತಾರಾ ಬಸಪ್ಪ?
ಇನ್ನ ಫುಲ್ ಎಷ್ಟು ಖುಷಿಯಿಂದ ಬಂದಿದ್ನೋ ಇನ್ನ ಡಬಲ್ ಆಗೋಯ್ತು.
ಇಲ್ವಂತ.
ಕೇಳಕ್ ಮುಂಚೆನೆ ಕಾಲ್ ಕೊಟ್ಟು ಫುಲ್ ಹ್ಯಾಪಿ ಅಂದ್ರೆ ಫುಲ್ ಹೇಳಕ್ಕಾಗಲ್ಲ, ಒನ್ ವರ್ಡಲ್ಲಿ ಅಂತೂ ನಿಜ ಹೇಳಕ್ಕಾಗಲ್ಲ.
ಇನ್ನು ಕಲ್ಲು ಆ್ಯಕ್ಚುಲಿ ಅದು.
ಹಾಂ, ಅದು ಮಾಡಿದೆ ಫಸ್ಟ್. ಅದು ನಂಗೆ ಗೊತ್ತಿರಲಿಲ್ಲ. ಫಸ್ಟ್ ಅಲ್ಲಿ ಕೇಳಿದ್ವಿ, ಅದಾದ್ಮೇಲೆ ಇಲ್ಲಿ ಬಂದಾಗ ಅವ್ರು ಹೇಳಿದ್ರು, ಅಂಗಡಿಯವ್ರು ಹೇಳಿದ್ರು, ಏನೇ ಕೇಳ್ಕೊಂಡು ಹಾಕಿದ್ರು ಕಾಯಿನ ಅಂಟ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಕೇಳಿದ್ವಿ, ಹಾಕಿದ್ವಿ. ಒಳ್ಳೇದಾದ್ರೆ ತುಂಬ ಖುಷಿ ಆಗುತ್ತೆ, ಮತ್ತೆ ಇನ್ನೊಂದ್ಸತಿ ಬರ್ತಾನೆ ಇರ್ತೀವಿ.
ನಿಮ್ಮ ಹೆಸರು?
ರಕ್ಷಿತಾ ಅಂತ.
Thank you.
Thank you.
ಇಲ್ಲಿಗೆ ಈ ಒಂದು ಎಪಿಸೋಡ್ನ ಕಂಪ್ಲೀಟ್ ಮಾಡ್ತೀನಿ, ಯಾಕಂದರೆ ಆಲ್ರೆಡಿ 20 ಮಿನಿಟ್ಸ್ಗಿಂತ ಜಾಸ್ತಿ ಆಗಿದೆ. ಸೊ ಒಂದೇ ಸ್ಟ್ರೆಚ್ಚಲ್ಲಿ ನಿಮಗೆಲ್ಲನೂ ತೋರಿಸಿದ್ರು ನಿಮಗೂ ಬೋರ್ ಆಗಬಾರ್ದಲ್ವಾ? ನಮ್ಮ ಬಸಪ್ಪನವರು ಮತ್ತು ಅವರು ಮಾಡುವಂಥ ಪವಾಡಗಳ ಬಗ್ಗೆ ನಾವು ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮಾತಾಡೋಣ. ಅಲ್ಲಿ ತನಕ ಟೇಕ್ ಕೇರ್. ಆ್ಯಂಡ್ ಮುಂಬರೋ clip is the glimpse of next video.
1-2 ತಿಂಗಳಾಯ್ತು.
ಎಳಿಬೇಡಿ ಎಳಿಬೇಡಿ, ಎಳೆದ್ರೆ ಕಟ್ಟಾಯ್ತದ ಮುಳ್ಳು.
ಮಮ್ಮಿ ಹೆಂಗೆ ಇಟ್ಕೊ.
ಅಮ್ಮುಕ್ತವ್ರಲ್ಲ.
ಆಯ್ತಪ್ಪ, ಏನೇ ಹರಕೆ ಇದ್ರು ತೀರಿಸ್ತೀನಿ ಸ್ವಾಮಿ, ನನ್ನ ದಾರಿ ತೋರಿಸು.